ಎಲ್ಲರಿಗೂ ನಮಸ್ಕಾರ. ಟಿ ಟು ಲೈವ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಕೊರೋನಾ ಲಾಕ್ಡೌನ್ ಸಮಯದಲ್ಲಿ ಕಾಮಿಡಿ ವಿಡಿಯೋಗಳ ಮೂಲಕ ಸಖತ್ ಟ್ರೆಂಡ್ ಕ್ರಿಯೇಟ್ ಮಾಡಿದ ಜೋಡಿ ಧನ್ರಾಜ್ ಮತ್ತು ಪ್ರಜ್ಞಾ ಆಚಾರ್. ಸೋಷಿಯಲ್ ಮೀಡಿಯಾದಲ್ಲಿ ಹೆಸರು ಕ್ರಿಯೇಟ್ ಆಗುತ್ತಿದ್ದಂತೆ ಈ ಧನ್ರಾಜ್ ಗಿಚ್ಚಿ ಗಿಲಿಗಿಲಿ ರಿಯಾಲಿಟಿ ಶೋ ಮೂಲಕ ಕನ್ನಡ ಕಿರುತೆರೆ ಪ್ರವೇಶಿಸಿದ್ದರು. ಸದ್ಯ ಅಬ್ಬಬ್ಬ ಚಿತ್ರದಲ್ಲಿ ಪ್ರಮುಖ ಪಾತ್ರ ಮಾಡಿರುವ ಧನ್ರಾಜ್ ಫ್ಯಾಮಿಲಿ ಕಡೆಯಿಂದ ಸಿಹಿ ಸುದ್ದಿ ನೀಡಿದ್ದರು. ಏನಾದರೂ ವಿಶೇಷ ಉಂಟಾ ಎಂದು ಪ್ರಶ್ನೆ ಮಾಡುತ್ತಿದ್ದವರಿಗೆ ಉತ್ತರಿಸಿದ್ದರು. ಕೆಲವು ತಿಂಗಳುಗಳ ಹಿಂದೆ ನಮ್ಮ ಫ್ಯಾಮಿಲಿಯಲ್ಲಿ ವಿಶೇಷ ಉಂಟು ಎಂದು ಪತ್ನಿ ಪ್ರೆಗ್ನೆಂಟ್ ಅನ್ನೋ ವಿಚಾರವನ್ನು ಅನೌನ್ಸ್ ಮಾಡಿದ್ದರು. ಈಗ ತಮ್ಮ ಹುಟ್ಟೂರಿನಲ್ಲಿ ಪ್ರಜ್ಞಾ ಸೀಮಂತವನ್ನು ಅದ್ಧೂರಿಯಾಗಿ ನಡೆಸಿದ್ದಾರೆ. ತಲೆಗೆ ಮೊಗ್ಗಿನ ಜಡೆ ಕಟ್ಟಿದ್ದಾರೆ. ಮಹಾಲಕ್ಷ್ಮಿ ರೀತಿ ಇದ್ದೀರಿ ಎಂದು ನೆಟ್ಟಿಗರು ಕಮೆಂಟ್ ಮಾಡಿದ್ದಾರೆ. ಯೂಟ್ಯೂಬ್ ಚಾನೆಲ್ ಹೊಂದಿರುವ ಈ ಜೋಡಿ ಮಾಲ್ಡೀವ್ಸ್ ಟ್ರಿಪ್ ಫೋಟೋ ಹಾಕಿದ್ದರು. ಹೀಗಾಗಿ ಸೀಮಂತ ಫೋಟೋಗೆ ಮಾಲ್ಡೀವ್ಸ್ ಟ್ರಿಪ್ ಹೋಗಿದ್ದು ಸಾರ್ಥಕವಾಗಿತ್ತು ಎಂದು ಕಾಲೆಳೆದಿದ್ದಾರೆ. Dhanraj acharya ಎಲ್ಲರನ್ನೂ ನಕ್ಕು ನಗಿಸುತ್ತಾ ಇರುವ ಹಸನ್ಮುಖಿ ವ್ಯಕ್ತಿ ಎಂದರೆ ತಪ್ಪಾಗದು. ಸಾಮಾಜಿಕ ಜಾಲತಾಣದಲ್ಲಿ ತಮ್ಮದೇ ಹವಾ ಕ್ರಿಯೇಟ್ ಮಾಡಿರುವ Dhanraj acharya ಎಂದರೆ ತುಳು ಮಂದಿಗೆ ಬಹಳ ಅಚ್ಚುಮೆಚ್ಚು ಎಂದರೆ ಅದೂ ತಪ್ಪಾಗದು. ಮಗುವಿನ ಆಗಮನದ ಖುಷಿಯಲ್ಲಿರುವ ಧನ್ರಾಜ್ ಆಚಾರ್ ಅವರ ಹೆಂಡತಿ ಪ್ರಜ್ಞಾ ಸೀಮಂತದಲ್ಲಿ ತೊಟ್ಟ ಸೀರೆ ಆಗಿರಬಹುದು, ಹಾಗೆಯೇ ಆಕೆ ಹಾಕಿದ್ದ ಜಡೆ ಆಗಿರಬಹುದು ಬಹಳ ಅದ್ಭುತವಾಗಿ ಕಾಣಿಸುತ್ತಿತ್ತು. ಆಕೆಯ ಲುಕ್ಗೆ ಬೆರಗಾದವರೇ ಇಲ್ಲ. ಸಾಕ್ಷಾತ್ ಮಹಾಲಕ್ಷ್ಮಿ ನೋಡಿದ ಹಾಗೆ ಎಲ್ಲರಿಗೂ ಆಗುತ್ತಿತ್ತು. ಇನ್ನು ಪ್ರಜ್ಞಾ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಸಖತ್ ಹೈಪ್ ಸೃಷ್ಟಿ ಮಾಡಿದವರು. ಗಂಡನ ಕೆಲಸಕ್ಕೆ ಹೆಗಲಾಗಿ ನಿಂತಾಕೆ ಎಂದರೆ ತಪ್ಪಾಗದು. Dhanraj acharya ಮಾಡುತ್ತಿರುವ ಕಾಮಿಡಿ ವಿಡಿಯೋಗೆ ಅವರ ಫ್ಯಾಮಿಲಿಯವರು ಕೂಡ ಸಾಥ್ ನೀಡುತ್ತಿರುವುದು ಖುಷಿಯ ಸಂಗತಿಯಾಗಿದೆ. ಅದೆಷ್ಟೇ ಕಷ್ಟವಿದ್ದರೂ ವೀಕ್ಷಕರನ್ನು ನಗಿಸುತ್ತಾ ಒಮ್ಮೆ ನೋಡಿದ ವಿಡಿಯೋವನ್ನು ಮತ್ತೊಮ್ಮೆ ನೋಡಬೇಕು ಎನ್ನುವ ಆಸೆ ಮನದಲ್ಲಿ ಮೂಡುತ್ತದೆ. ಸ್ನೇಹಿತರೆ, ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೊಂದು ಹೊಸ ವಿಚಾರದೊಂದಿಗೆ ಮತ್ತೆ ಸಿಗುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.